ಭಾಂಡೆ ತಾರ ಬಂದ ಕೋಡೆ ರೇ
ಹಡ ಹಡ.
ಮಾಡ ಬ್ಯಾಡ ರೇ ಗದ್ದಲ. ಕೈ ಮುಗದ
ಹೌದು ಹೌದು.
ಹೇಳ ದೇವರೇ ಒಂದು ಸಲ ಆ ಹಾಡುವ ಹುಡುಗರಿಗೆ ಹರೋಸಿಲೆ ಹಾರೈಸ ಕೊಟ್ಟ ನೋಡರೆ ಬ್ಯಾ ಬಾಲ ಹಾಡುವ ಮಗಳಿಗೆ ಹರುಸಿಲೆ ಹಾರೈಸ ಕೊಟ್ಟ ನೋಡರೆ ಬಾಲ.
ದಾನ ಪಂಡಿತರ ಬಂದ ಕಾಡರೆ ಮಾಡಬ್ಯಾಡ್ರಿ ಗದ್ದಲ. ಕೈ ಮಗದ
ಹೇಳತ್ತೇವ್ರೆ
ಒಂದ ಸಲ. ಆ
ಏ ಹೇ
ಹಾಡುವ ಹುಡುಗರಿಗೆ ಹರುಸಿದ ಹಾರಸ ಪಟ್ಟಣರ ಬಲ. ಹಾಡುವ ಹುಡುಗರಿಗೆ ಹರುಸಿಲ
ಹಾರೈಸ ಕೊಟ್ಟ
ನೋಡರ ಬೆಂಬಲ.
ಏ ಸೇವನಾಮ ಸ್ಮರಣಗ,
ಹೌದು.
ಶಿವನಾಮ ಸ್ಮರಣಗ ಸಸ್ತ ಹಾಡವಾಗ ಎತ್ತರ ದೈವದ ಬಲ ಯಾದೋರಾಳ ಮ್ಯಾಳ ಏನೋ ಮಾಡೋ ಡೊಲ್ಲ. ಏ ರಂಗ ಭೂಮಿ ಒಲತು ಶೃಂಗಾರ ಸೀರೆ ತಂದು ಮಾಡಿಕೊಟ್ಟೆತ್ತನ ಕೋಲ. ರಂಗ ಭೂಮಿ ಒಲತು ಶೃಂಗಾರ ಸೀರೆ ತಂದು ಮಾಡಿಕೊಟ್ಟೆತ್ತನ ಕೋಲ.
ಎಂದಾನ ಪಂಡಿತರ ಬಂದ ಕಾಡರೆ ಮಾಡಬ್ಯಾಡ್ರಿ ಗದ್ದಲ ಮಗದ
ಹೇಳತ್ತೇವ್ರ
ಏನ ಕಾಕ ಮಗ ರೀ?
ಒಂದು
ಸಲ. ಆಡುವ ಹುಡುಗರಿಗೆ ಹರಸಿಲೆ
ಹಾರೈಸ ಕೊಟ್ಟ ನೋಡರ
ಬೆಂಬಲ.
ಆಡುವ ಹುಡುಗರಿಗೆ ಹರಸಲ ಹಾರೈಸ ಕೊಟ್ಟ ನೋಡರ ಬಾಲ.
ಹಾಡುವ ಹಾರೈಸ ಕೊಟ್ಟನರ ಬಲ.
ಏ ಹುಟ್ಟಿದ ಮ್ಯಾಲ ಹುಟ್ಟಿದ ಮ್ಯಾಲ ಸಾಯುವುದು ಒಂದೇನ, ಬರುತ್ತದೋ ನಮ್ಮ ನೇಮಗೆಲ್ಲ, ಯಾವಾಗ ಸಾಯ್ತೇವನ್ನೋದ ಕೊರತೆಲ್ಲ. ಆ ಏ ಮರಣ ಮಾರಾಟ ಎರಡು ಹೊತ್ತಾಗೆ ಒಳದವ, ಸತ್ಯ ಶರಣರಿಗೆ ಬೇಟೆಲ್ಲ. ಮರಣ ಮಾರಾಟ ಎರಡು ಹೊತ್ತಾಗೆ ಒಳದವ, ಸತ್ಯ ಸಿದ್ಧರಗ ಬೇಟೆಲ್ಲ.
ಏ ಗಾನ
ಪಾಂಡಿತರ ಬಂದ ಕಾಡರ
ಮಾಡಬ್ಯಾಡ್ರಿ ಗದ್ದಲ ಮಗದ
ಹೇಳತ್ತವ್ರ ಒಂದು ಸಲ.
ಸಲ. ಹಾಡುವ ಹುಡುಗರಿಗೆ ಹರಸಿಲೆ
ಹಾರೈಸ ಕೊಟ್ಟ ನೋಡರ
ಬೆಂಬಲ. ಹಾಡುವ ಹುಡುಗರಿಗೆ ಹರಸಿಲೆ ಹಾರ
ಹುಡುಗರಿಗೆ ಹಾರೈಸ ಕೊಟ್ಟ ನೋಡರ
ಏ ಹೇ
ಬಲ.
ಬೆಂಬಲ.
ಏ ಶಕ್ತಿ ಎತ್ತಾಗ ಒಂದು ಯುಕ್ತಿ ಮಾಡೇನೇನೋ, ಗಳಸಿದ ಮಾನ್ಯದ ಫಲ, ಬೇಳೆ ಜೋಳ ಬಿತ್ತಿ ಬೆಳೆದಿದೆ ನೂರು ಚೀಲ. ಏ ದಾನ ಅಂದಡೆ ನಿಮ್ಮ ತಲೆಯಾಗ ಚಾಣ ಎಟ್ಟ ಹೊಡೆದಂಗ ತಲ್ಲ. ದಾನ ಅಂದಡೆ ನಿಮ್ಮ ತಲೆಯಾಗ ಚಾಣ ಎಟ್ಟ ಹೊಡೆದಂಗ ತಲ್ಲ.
ಪಂಡಿತರ
ಕಾಡರೆ
ಮಾಡಬೇಡ್ರ ಗೊಂದಲ
ಕೈ ಮುಗ್ದು ಹೇಳತವ್ರ ಒಂದು
ಸಲ
ಜಯ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ದೊಡರೆ
ಆಡುವ ಹುಡುಗರಿಗೆ ಬೆಂಬಲ
ಜಯ ಹಾಡುವ ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ದೊಡರೆ
ಆಡುವ ಬೆಂಬಲ.
ಏ ಸಿರಿತನ ಎಂಬುದು ಯಾವತ್ತು ಮನೆ
ಆಗ ಕೊಟ್ಟ ಹೊಡೆದು
ದಾನ ಮಾಡಿದರ
ಮನ ಪಡಕೊರ
ಫಲ. ಹೌದು ಅಲ್ಲ ಎರಡು ತಾತೇನ ತಾತ್ಪರ್ಯ ತಿಳಿದು ನೋಡರೆ ನೀವೆಲ್ಲ. ಹೌದು ಅಲ್ಲ ಎರಡು ಮಾತೇನ ತಾತ್ಪರ್ಯ ತಿಳಿದು ನೋಡರೋ ನೀವೆಲ್ಲ.
ಪಂಡಿತರ
ಕಾಡರೆ ಮಾಡಬೇಡ
ಬಂದಲ ಕೈ ಮುಗ್ದ ಹೇಳತಾವ್ರೆ ಎರಡು ಸಲ.
ಏ ಹೇ
ಜಯ
ಆಡುವ ಹುಡುಗರಿಗೆ ಹರುಸಿಲ
ಹುಡುಗರಿಗೆ ಹರಸಲ ಹಾರಸ ಕೊಟ್ಟ ದೊಡರೆ
ಬೆಂಬಲ.
ಜಯ
ಆಡುವ ಹುಡುಗರಿಗೆ ಹರುಸಿಲ
ಹರಸಲ ಹಾರಸ ಕೊಟ್ಟ ದೊಡರೆ
ಬೆಂಬಲ.
ಏ ಎಂಬತ್ತ ನಾಲ್ಕು ಲಕ್ಷ ಎಂಬತ್ತ ನಾಲ್ಕು ಎಂಬತ್ತ ನಾಲ್ಕು ಲಕ್ಷ ಯವನಿ ತಿರುಗಾಡಿ ಪಡ್ಕೊಂಡಿತ್ತು ಯಾವ ಫಲ?
ಹೌದಾ?
ಮನುಷ್ಯನಾಗಿ ಹೆಂಗ
ಹೌದು ಹೌದು. ಹೆಂಗ್ರಿ ಗೌಡ್ತಿ?
ಏನಾಗುತ್ತದ?
ಹೆಂಗ ಬಾ?
ಇರ್ಲಿ, ಹೆಂಗಪ್ಪ ಅಂತ ಕೇಳಿದ್ರ ಎಂಬತ್ತ ನಾಲ್ಕು ಲಕ್ಷ ಯವನಿಯ ತಿರುಗಾಡಿ
ಹೆಂಗ್ರಿ ಗೌಡ್ತಿ? ಹಾ ಯವನಿ ತಿರುಗಾಡಿ
ಪಡ್ಕೊಂಡಿದ್ದು ಯಾವ ಫಲ?
ಹೌದಾ?
ಮನುಷ್ಯನಾಗಿ ಮೃತಕ ಹುಟ್ಟಿ ಬಂದ ಮ್ಯಾಲ
ಹೌದು ಹೌದೇವ ಹೌದು.
ಶಿವನಿಗೆ ಕೊಟ್ಟಂತ ಮಾತ ಮರ್ತವರಿಗೆ
ಹಾ ಹಾ ಏನಾಗ್ತದ?
ಏನು ಮಾಡ್ತಾನ ಭಗವಂತ?
ಹಾ ಮುರಿತಾನ ದವಡಿಯ ಹಲ್ಲ.
ಇರ್ಲಿ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಆ ಏನೋ ನಮ್ಮ ಅವುಗಳ ಕಡೆ ಲಕ್ಷ್ಯ ಬಾಳ ಹೊಂಟದ ಕರೆ ಅವುಗಳ ನಿದ್ದಿ ಸೊರಣ್ಯಾಗ ಅದಾರ.
ಯಾವ ಅವರು ಚಂತನ್ ಹತ್ತಿ ಬಿಡಿಸ್ಯಾರ, ಸದಿ ತೆಗದಾರ, ಮೆಕ್ಕಿತನಿ ಮುರಿದಾರ, ದಣು ಆಗ್ಯದ, ಮಕ್ಕೊಂಡಾರ ಬಿಡು ಹೋಗ್ಲಿ.
ಹಿಂಗ್ ಹಿಂಗಂದಿ. ಇರ್ಲಿ.
ಹಾ
ಯಾಕಪ್ಪ ಅಂತ ಕೇಳಿದ್ರ, ಬೀರು ಅಣ್ಣ ಜ್ಞಾನಿಗಳಾದಂಥವ್ರು ಮಾತಿನೊಳಗ ಮಾತು ಒಂದು ಹಿಂಗ ಹೇಳ್ತಾರಲ್ಲ,
ಏನ್ ಹೇಳ್ತಾರ ತಂಗಿ ಮಾತಿನೊಳಗ ಮಾತ?
ಸಾರ ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ,
ಸಾರ ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ,
ದೂರ ದುರ್ಜನರ ಸಂಘ ಬತ್ತಲ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ತಾರ ಸರ್ವಜ್ಞ ಮೂರ್ತಿಗಳು.
ಹೌದು ಹೌದು ತಂಗಿ, ಇದೇ ಮಾತನ್ನ ಯಾಕೆ ಹೇಳಿದ್ರಿ ಬಾ?
ಇದೇ ಮಾತನ್ನ ಇವತ್ತು ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿಯ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಆಗಿರ್ತಕ್ಕಂಥ
ಪೈಕಿ ಹಾ ಹಾ ಬಿಂಜಲ ಬಾವಿ
ಬಿಂಜಲಬಾವಿ ಗ್ರಾಮದೊಳಗೆ ಯಾಕೆ ಹೇಳಬೇಕಾಗ್ಯದ?
ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದಿವಾ?
ಬೀರು ಅಣ್ಣ ಸಾರ ಸಜ್ಜನರ ಸಂಘ ಹೆಜ್ಜೇನು ಸವಿದಂತರ ಅರ್ಥ ಏನಂದಿ?
ಏನಿವಾ?
ಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರ ಏನಾಗುತ್ತದ?
ಏನಾಗ್ತದಿವಾ?
ಇವತ್ತು ಏನೇ ಮಾಡಿದ್ರು ಕೂಡ ಜ್ಞಾನದೊಳಗ ಜಗಳನ್ನು ಮಾಡಿದ್ರು ಕೂಡ ಜ್ಞಾನಿಗಳ ಜೋಡಿನೇ ಮಾಡಬೇಕು.
ಹೌದಾ?
ಏನೇ ಮಾತಾಡಿದ್ರು ಕೂಡ ಜ್ಞಾನಿಗಳ ಜೋಡಿನೇ ಮಾಡಬೇಕು.
ಹೌದ್ ಹೌದು. ಅವ್ರ ಜೋಡಿ ಜಗಳ ಮಾಡಿದ್ರ, ನಾಲ್ಕು ಮಾತಾಡಿದ್ರ ಅವ್ರ ಬಾಯನ್ನು ಹಿತ್ತು ನೋಡಿ ನಮಗ ಹೌದಾ?
ಸಿಗುತ್ತಾದ. ಇವತ್ತ ಅವರು ಜ್ಞಾನಿಗಳ ಜೋಡಿ ಜಗಳ ಯಾಕೆ ಮಾಡ್ಬೇಕು ನಾವು?
ಯಾಕಿವಾ?
ಅವ್ರ ಜೋಡಿ ಜಗಳ ಮಾಡ್ದೆಪ್ಪ ಅಂತ ಕೇಳಿದ್ರ ಅವ್ರು ಬೈಯುವಂತ ಬೈಗುಳದೊಳಗ
ಹಾ ಹಾ ಬೈಯುವಂತ ಬೇಗಳದೊಳಗ ಮತ್ತ ಹೇಳುವಂತ ತಿದ್ದಿ ಬುದ್ಧಿ ಹೇಳುವಂತ ಮಾತಿನೊಳಗ
ಒಂದು ನಾಲ್ಕು ಬುದ್ಧಿ ಮಾತುಗಳು ನಮಗ ಸಿಗುತ್ತಾವು.
ಹೌದ್ ಹೌದು.
ಹೌದಿಲ್ಲ?
ಹೌದಾ?
ಅದೇ ಜೇರ್ ಕರ್ತ ಜ್ಞಾನಿಗಳ ಜೋಡಿ ಸಂಘ ಮಾಡೋದು ಬಿಟ್ಟು ಅಜ್ಞಾನಿಗಳ ಜೋಡಿ ಸಂಘ ಮಾಡಿದ್ರೆ ಏನಾಗುತ್ತದ?
ಅಲ್ಲೇನಾಗ್ತದ ತಂಗಿ?
ಹಲ್ಲು ಏನ ಅಂತಲ್ಲ, ಹಣ್ಣು ತಿನ್ನೋದು ಬದಲಾಗಿ
ಹಾ ಕಲ್ಲು ತಿಂದಂಗ ಆಗ್ತದ.
ಕಲ್ಲು ತಿಂದ್ರೆ ಏನಾಗುತ್ತದ?
ಕಲ್ಲು ತಿಂದ್ರೆ ಅನ್ನೋದು ಬಾಯಿ ಒಳಗಿನ ಹಲ್ಲು ಮುರಿತಾವ.
ತಿಂದಿಯೇನು
ತಿಂದು ನೋಡ್ರಲ್ಲ ಕಲ್ಲು ಗೊತ್ತಾಗ್ತದ.
ಹಿಂಗಂದಿ.
ಹಾ
ಅದಕ್ಕ ಇರ್ಲಿ. ಯಾಕಪ್ಪ ಅಂತ ಕೇಳಿದ್ರ ಇಲ್ಲಿ ಕೂಡಿರ್ತಕ್ಕಂತ ಎಲ್ಲಾ ಧರ್ಮದ ಎಲ್ಲಾ ನನ್ನ ಆತ್ಮೀಯ ಗುರು ಹಿರಿಯರ ಬಳಗಕ್ಕೂ ಕೂಡ ಇಂಗಳಗಿ ಶ್ರೀ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ವತಿಯಲ್ಲಿಂತ್ರ
ಹೌದಾ? ಸಂಘದ ವತಿಯಲ್ಲಿಂತರ
ಎರಡನೇ ಸಂದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳುತ್ತ
ಹೇಳುತ್ತಾ ಹೇಳುತ್ತಾ
ಅದೇ ರೀತಿಯಾಗಿ ಸರಜೋಡಿ ಹಾಡ್ಲಕ್ಕ ಬಂದಿರತಕ್ಕಂತ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಹೌದ್ ಹೌದಿವಾ ಸಿಂದಗಿ ನಾಡಿನ
ಸುಕ್ಷೇತ್ರ ಪರಮ ಪಾವನ ಕ್ಷೇತ್ರ ಎನಿಸಿಕೊಂಡಿರ್ತಕ್ಕಂಥ ಸಿಂದಗಿ ಪಟ್ಟಣದ
ಹೌದಾ? ಹಾ
ಏನೋ ಸಿಂದಗಿ ಬಂಗಾರದ ಬಿಂದಿಗೆ ಅಂತೇಳಿ ನಾಮವನ್ನ ಪಡೆದಿರ್ತಕ್ಕಂಥ ಆ ಊರಿನೊಳಗ ದೊಡ್ಡ ಕಲಾವಿದರು ಯಾರಪ್ಪ ಅಂತ ಕೇಳಿದ್ರ ಸಾಹಿತ್ಯದ ರತ್ನ ಅಂತೇಳಿ ನಾಮವನ್ನ ಪಡೆದಿರ್ತಕ್ಕಂಥ ನಮ್ಮ ಆತ್ಮೀಯ ಅಣ್ಣನಾಗಿರ್ತಕ್ಕಂಥ ಆ ಭೂತಾಳಿ ಅಣ್ಣವ್ರಿಗೆ ಕೂಡ ಅವರ ಮ್ಯಾಳಿನೊಳಗ ಮಾತಾಡ್ಲಿಕ್ಕೆ ಬಂದಿರ್ತಕ್ಕಂಥ ಗಬಸಾವಳಗಿ ರೇವಣ ಮಾಸ್ತರ್ ರೇವಣ ಸಿದ್ಧ ಮಾಸ್ತರ್ ಅವರಿಗೆ ಕೂಡ ಈ ನಿಮ್ಮ ಸಣ್ಣ ತಂಗಿಯ ವತಿಯಲ್ಲಿಂತ್ರ ಇಂಗಳಗಿ ಸಂಘದ ಎಲ್ಲಾ ನಮ್ಮ ಹಾಡಿಕೆಯ ಮ್ಯಾಳಿನ ವತಿಯಲ್ಲಿಂತ್ರ ತಮಗೂ ಕೂಡ ಸ ಅವ್ರಿಗಾದ್ರೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳುತ್ತ
ಹೌದ್ ಹೌದಿವ. ಯಾರ ತಂಗಿ? ಹೌದಾ? ಯಾರಿವ? ಹೌದಾ? ಅವ್ರು ಯಾರಿವ? ಹೌದ್ ಹೌದು. ಹೌದಾ? ಹೌದ್ ಹೌದು. ಹೇಳುತ್ತಾ ಹೇಳುತ್ತಾ
ಅದಕ್ಕೆ ಬಹಳ ಮಾತನ್ನಾಡ್ಲಾರ್ದೆ ನಮ್ಮ ಅವ್ವಗಳು ಈ ಕಡೆ ಕೂಡ್ಯಾರ, ಅಪ್ಪಗಳು ಈ ಕಡೆ ಕೂಡ್ಯಾರ.
ಹೌದಾ? ಏನ್ ಮಾಡ್ಬೇಕತ್ತೀರಿ?
ಸಭಾ ಚಿಕ್ಕದಿದ್ರು ಕೂಡ ಬಹಳ ಚೊಕ್ಕಾಗಿ ಶಾಂತತೆಯಿಂದ ಕೂಡ್ಯಾರ.
ಮತ್ತೆ ನಿದ್ದೆ ಹತ್ರ ಶಾಂತಿ ಇರ್ತದ್ರಿ ಮಂದಿ. ಹಾ ಹೌದು.
ಹಿಂಗಂದಿ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ ಮೇಘರಾಜನ ಆರ್ಭಟದಿಂದಾಗಿ
ಹಾ ಮಂದಿ ಗೋಳೆ ಆಗಿಲ್ಲ.
ಆ ಮಂದಿ ಯಾಕಪ್ಪ ಅಂತ ಕೇಳಿದ್ರ ಕಾರ್ಯಕ್ರಮ ನಡೆದೇ ಡೌಟ್ ಇತ್ತು.
ಹೌದಾ?
ಆದ್ರೂ ಕೂಡ ನನ್ನಪ್ಪನ ಸೇವೆ ಬಿಡಬಾರ್ದು ಅಂತೇಳಿ ತಿಳ್ಕೊಂಡು ಏನೇ ಆದ್ರೂ ಕೂಡ ಇವತ್ತು ಹೊತ್ತು ಹೊಂಡಲಿ ತನ ಕೂಡ ಜ್ಞಾನ ದಾಸೋಹವನ್ನ ಮಾಡಬೇಕು, ಜ್ಞಾನದ ಊಟವನ್ನ ನಾವು ಸವಿಬೇಕಂತ ತಿಳ್ಕೊಂಡು ಎರಡು ಕಲಾ ಗಾಯನ ಸಂಘಗಳನ್ನ ಬಹಳ ವಿಚಾರ ಮಾಡಿ ಅಣ್ಣ ತಂಗಿ ಮ್ಯಾಳನ ಇವತ್ತು ಕುಡ್ಸ್ಯಾರ.
ಹೌದ್ ಹೌದು. ಹೌದಾ? ಹೌದಾ? ಹಾ ಹೌದ ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಏನಾದ್ರೂ ಕೂಡ ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತಿನೊಳಗಾಗಲಿ, ಬಾರಿಸುವಂತ ವಾದ್ಯದೊಳಗಾಗಲಿ, ನಾವು ಕುಣಿಯುವಂತ ನೃತ್ಯದೊಳಗಾಗಲಿ ಏನಾದ್ರೂ ಕೂಡ ಅಲ್ಪ ದೋಷ ತಪ್ಪು ತಡೆಗಳ ಕಂಡು ಬಂದ್ರು ಕೂಡ ಯಾಕಪ್ಪ ಅಂತ ಕೇಳಿದ್ರ ದಿನಂಪ್ರತಿ ಕಾರ್ಯಕ್ರಮ ನಡೆದಾವೀಗ, ಹೌದಿಲ್ಲ?
ಯಾಕ್ರಿವಾ? ಏನಾಗ್ತದ? ಹೌದಾ? ಏನ್ ಮಾಡ್ಬೇಕಿವ? ಹೌದ್ ಹೌದು. ಹೌದಾ?
ಅಲ್ಪ ದೋಷ ಕಂಡು ಆಗ್ತಾವ ಕರೆ.
ಹಾ
ಆ ತಪ್ಪನ್ನುವಂತ ಕೂಡಿರ್ತಕ್ಕಂತ ಈ ಸಭೆ ಏನು ಮಾಡ್ಬೇಕಪ್ಪ ಅಂತ ಕೇಳಿದ್ರ ಆ ತಪ್ಪನ್ನುವಂಥದ್ದು ನಿಮ್ಮ ಮನೆಯೊಳಗ ನಿಮ್ಮ ಹೊಟ್ಟೆ ಒಳಗ ಹುಟ್ಟಿರ್ತಕ್ಕಂತ ಮಕ್ಕಳು ತಪ್ಪನ್ನ ಮಾಡಿದಾಗ ಆ ತಪ್ಪನ್ನುವಂತ ಬದಿಗೊತ್ತಿ ಒಪ್ಪನ್ನುವಂಥದ್ದು ಎತ್ತಿ ಹೆಂಗ ಸ್ವೀಕಾರ ಮಾಡ್ತಿರ ನೋಡು, ಮುದ್ದಾಡ್ತಿರ ನೋಡು ಮಕ್ಕಳಿಗೆ.
ಅದೇನ್ ಮಾಡ್ಬೇಕ್ರಿವ? ಮಾಡಿದಾಗ ಹೌದ್ ಹೌದಾ?
ಇವೆರಡೂ ಮಕ್ಕಳ ಒಳಗೆ ಏನಾದ್ರೂ ಕೂಡ ತಪ್ಪು ತಡೆಗಳಾದ್ರೂ ಕೂಡ ಆ ತಪ್ಪನ್ನುವಂಥದ್ದು ಬದಿಗೆ ಒತ್ತಿ ಒಪ್ಪನ್ನುವಂಥದ್ದು ಎತ್ತಿ ಸ್ವೀಕಾರ ಮಾಡಿ ಹೊತ್ತಿ ಏರಿ ನಮ್ಮೂರಿಗೆ ನಮ್ಗ ಕಳಿಸಿ ಕೊಡ್ತೀರ ತಿಳಿ ತಿಳ್ಕೊಂಡು ಟೈಮ್ ಬಾಳಾಗದ, ಅಡ್ಡಾಡಿ ಕಾಲು ಬೀಳೋದು ಸ್ವಲ್ಪ ಲೇಟ್ ಬಾಳ ಆಗತ್ತದ,
ಹೌದ. ಹಾ ಹೌದಾ? ಹಾ ಹಾ ರಾಡ್ಯಾಗ ತಣು ಹಾಕೋತ ಬಂದಿರಲ್ಲ.
ದಣವೇನಾಗೋದಿಲ್ಲ.
ಹ್ಞೂ ತಂಗಿ.
ಯಾಕಂತ ಕೇಳೋ ಟೈಮ್ ಬಾಳ ಕಡಿಮೆ ಅದ, ಹೌದಿಲ್ಲ?
ಹೌದಾ? ಹೌದಾ?
ಅದಕ್ಕೆ ಅಡ್ಡಾಡಿ ಕಾಲು ಬಿದ್ರ ಟೈಮ್ ಬಾಳ ಆಗ್ತಾ ಅಂತೇಳಿ ಮೈಕೆ ನಿಮ್ಮ ಪಾದ ತಿಳಿ ಕೂಡ ತಿಳ್ಕೊಂಡು ಕೂಡಿರ್ತಕ್ಕಂಥ ದೈವಕ್ಕೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಹೇಳಿ
ಹಾ ಹೇಳುತ್ತಾ ಹೇಳುತ್ತಾ
ಬಹಳ ಮಾತನ್ನ ಆಡ್ಲಾರ್ದೆ ಈ ಸಂಧಿಗೆ ಏನು ಅವ್ವನ ಕಡೆ ಹೋಗೋದು ಬೇಡ.
ಹೌದಾ? ಹಾ
ಅವ್ರು ಎದ್ದು ಯಾವಾಗ ಎಲ್ಲರೂ ಚಂದಗೆ ಕುಂದಿರ್ತಾರ ನೋಡು,
ಹಾ, ಅವ್ರು ನಿದ್ದೆ ಮಾಡಿ ಅದು ಚಂದಾಗಿ ಕುಂದಿರ್ತಾರ ನೋಡು.
ಅವಾಗ ಕುತ್ತಾಗ ನಮ್ಮ ಅವು ಜಗದೊಳಗೆ ಏನ ಪವಾಡಗಳನ್ನ ಮಾಡ್ಯಾಳ, ಆ ನಮ್ಮವ್ ಏನ ನಾಮಗಳನ್ನ ಈ ಜಗತ್ತದೊಳಗ ಉಳಿಸ್ಯಾಳ.
ಹೌದು ಹೌದು. ಹೌದಾ?
ಹೌದಿಲ್ಲ?
ಹೌದಾ?
ಅನಂತದ ಯಾಕಪ್ಪ ಅಂತ ಕೇಳಿದ್ರೆ ಹೆಣ್ಣಾಗಿ ಧರಣಿಗೆ ಹುಟ್ಟಿ ಬಂದ ಮ್ಯಾಲ ಆ ಹೆಣ್ಣಿನ ಜನ್ಮ ಶ್ರೇಷ್ಠ ಎಷ್ಟದ, ಆ ಕೋಡಿ ಎಷ್ಟದ.
ಹಾ ಹಾ
ಈ ಆಧಾರ್ ಕಾರ್ಡ್ ಫ್ರೀ ಆಗಿಂದ ಗೃಹಲಕ್ಷ್ಮಿ ರೊಕ್ಕ ಹೆಣ್ಮಕ್ಳ ಅಕೌಂಟಿಗೆ ಜಮಾ ಆಗ್ಲಕತ್ತಿಂದ ಏ ಏನೇನು ಚಲೋ ಕೆಲಸಗಳು ಅದ್ರಲಿಂತ್ರ ಆಗ್ಯಾವು, ಏನೇನು ಕೆಟ್ಟ ಕೆಲಸ ಅದ್ರಲಿಂತ್ರ ಆಗ್ಯಾವ ಅನಂತದು ಹಾಡಿ ಹೇಳೋದದ.
ಹೌದು ಹೌದು. ಏನಾಗ್ತದ? ಹಿಂಗ್ ನಿದ್ದೆ ಹೊಳ್ಯಾಕತ್ತಾರ ನೋಡಿ ಅವ್ರು, ರೊಕ್ಕ ಆನಂದ ಬರ್ತದ. ಹೌದಾ? ಹೌದ್ ಹೌದು. ಹೌದಾ?
ಅದ ಅವ್ರು ಎಲ್ಲರೂ ಎದ್ದು ಕುಂದ್ರತನ ಹೇಳೋದು ಬ್ಯಾಡ.
ಹೌದ್ ಹೌದೇವ.
ಹೌದಿಲ್ಲ?
ಹಾ,
ಬಹಳ ಮಾತನ್ನಾಡ್ಲಾರ್ದೆ ಈಗ ಹೆಂಗದ ಕೇಳ ಮುಂದ.
ಹೆಂಗ್ರಿ ಬಾ? ಹಾ, ಹೇಳ್ರಲ್ಲ.
ಮನುಷ್ಯನಾಗಿ ಹುಟ್ಟಿ ಮೃಗ ಆದವಾಗ ಭೂಮಿ ಮ್ಯಾಲ ಬೆಲೆ ಇಲ್ಲ, ಸಂಸಾರ ಸಾಧನೆ ತಿಳಿಲಿಲ್ಲ. ಏ ಹಂತ ಹಂತಿಗೆ ನಿನ್ನ ಸಂತೆ ಮೊಗದವೈತ ಸುಡುಗಾಡದಾಗ ಸುಖವಿಲ್ಲ. ಹಂತ ಹಂತಿಗೆ ನಿನ್ನ ಸಂತೆ ಮೊಗದವೈತ ಸುಡುಗಾಡದಾಗ ಸುಖವಿಲ್ಲ.
ಮಾಡಿದರೆ ಬಂದ ಕಾಡರೆ ಮಾಡಬಾರಗದಲ ಕೈ ಮುಗಿದ ಹೇಳತಾರೆ ಒಂದು ಸಲ. ಹಾಡುವ ಹುಡುಗರಿಗೆ ಹರಸಿಲೆ ಹಾರ ಕೊಟ್ಟ ನೋಡರಿ ಬೆಂಬಲ. ಹಾಡುವ ಹುಡುಗರಿಗೆ ಹರಸಿಲೆ ಹಾರ ಕೊಟ್ಟ ನೋಡರಿ ಬೆಂಬಲ.
ಏ ಹೆಪ್ಪರಿಗೆ ಹೆಪ್ಪರಿಗೆ ಆಹಾ ಹೆಪ್ಪರಿಗೆ ಹೆಂಗ ಹೆಂಗ ಹೆಂಗ
ಹೌದಾ? ಹಾಗೆ ವಾ ಹಿಪ್ಪರಗಿ ತಾಲೂಕ.
ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಅಣ್ಣತಮ್ಮರ ಬಳಗನ ಕೂಡ್ಯಾದ ತೊಡೆ ತುಸು ಮಂದಿ ಅವ್ರು ಗಾಡಿ ಕಡೆ ಬರ್ತಾರ, ಹೋಗಿ ಮರಿಗೆ ಕುಂದ್ರಲಾಕತ್ತಾರ.
ಹಾ ಹಾ ಯಾಕ ತಂಗಿ?
ನಮ್ಮ ಅಪ್ಪಗಳು ಬಹಳ ಚಂದ ಇಲ್ಲಿ ಕೂಡ್ಯಾರ.
ಹೌದಾ?
ಯಾಕಪ್ಪ ಅಂತ ಕೇಳಿದ್ರ ಇವತ್ತ ಬಹಳ ವಿಚಾರ ಮಾಡಿ ಅಣ್ಣ ತಂಗಿ ಮ್ಯಾಳಗನ ಕುಡ್ಸ್ಯಾರ.
ಯಾಕ್ರಿ ಬಾ? ಹೌದಾ?
ಹೆಣ್ಮಕ್ಳದ ನಮ್ಮ ಕಡೆ ಹಿಡ್ಕೊಂಡು ಅಪ್ಪಗಳು ಅಣ್ಣನ ಕಡೆ ಬಿಡುದದ.
ಹೌದ್ ಹೌದು ಹೌದು.
ಹೌದಿಲ್ಲ? ನಮ್ಮ ಅಣ್ಣಾಜಿ ಅವರು ಬಹಳ ಚಂದ ಮಾತಾಡಿದ್ರು.
ಏನಂತ?
ಏನ್ ಮಾತಾಡಿದ್ರು?
ಏನ್ರಿ ಬಾ?
ಆ ನಮ್ಮ ತಂಗಿ
ಹಾ ಹಾ ಜಾನಪದ.
ನಮ್ಮ ತಂಗಿ ಬಹಳ ಚಂದ ಮಾರ್ಮಿಕವಾಗಿ ಜಾನಪದವನ್ನ ಹಾಡಿದ್ರು.
ಹೌದು.
ಅದು ತಂಗಿಗೆ ಅದು ಸೂಕ್ತ ಆಗೋದಿಲ್ಲ, ತಂಗಿಗೆ ಒಪ್ಪೋದಿಲ್ಲ.
ಹಾ ಹಾ ತಂಗಿ ಎಷ್ಟು ಹುಚ್ಚದ, ಎಂತ ಜಾನಪದ ಹಾಡ್ಬೇಕು ಅನ್ನೋದು ಗೊತ್ತಿಲ್ಲ ತಂಗಿಗೆ. ಅತ್ತಾರ
ಅದು ಅಂದಾರೇನು ಅವರು,
ಅಂದಂಗೆ ಅತ್ತಾರ.
ನೀ ಹುಟ್ಟಿಸನ ಬೇಡ, ಅಣ್ಣ ತಂಗಿ ಒಟ್ಟು ಬೆಂಕಿ ಹಚ್ಚಬೇಡ ನೀ
ನನಗೂ ಇಲ್ಲ ತಂಗಿ, ಅವರೇ ಹತ್ಕೊಂಡ್ರ ನಾನೇನು ಮಾಡ್ಲಿ?
ಹಿಂಗಂದಿ.
ಹಾ
ಅದಕ್ಕೆ ಅವ್ರು ಅಂದ್ರು, ತಂಗಿ ಹಾಡುವಂತ ಹಾಡ ಗಣಮಕ್ಕಳ ಹಾಡ ಹಾಡಬೇಡವ, ಹೆಣ್ಣು ಮಕ್ಕಳ ಮ್ಯಾಲ ಅನುಭವದ ನುಡಿಗಳನ್ನ ಹಾಡು.
ಹೌದಾ? ಹೌದ್ ಹೌದಾ?
ಹೌದು ಹೌದು ಹೌದು.
ಹೌದಿಲ್ಲ? ಇರ್ಲಿ.
ಹಾ
ಯಾಕಪ್ಪ ಅಂತ ಕೇಳಿದ್ರ ಬಹಳ ಚಂದ ಮಾರ್ಮಿಕವಾಗಿ ತಿದ್ದಿ ಬುದ್ಧಿವಾದಗಳನ್ನ ಇವತ್ತು ನಮ್ಮ ಅಣ್ಣಾಜಿ ಅವರು ನನಗ ಕಲಿಸ್ಲಕತ್ತಾರ.
ಹಾ ಹೇಳಬೇಕು ಹೇಳಬೇಕು.
ಹೆಂಗಪ್ಪ ಅಂತ ಕೇಳಿದ್ರ ಈ ಎಲ್ಲಾ ಮ್ಯಾಳೆ ನಂಗ ನಾವಲ್ಲ, ಹೇಳಿದಕ್ಕೊಂದು ಅಡ್ಡ ಮಾತು ಒಗದು ಕೊಡ್ಡ ಒಗದು ಹೊಳ್ಳಿ ನಿಂದ್ರುವಂತ ತಂಗಿನ ಅಲ್ಲ.
ಹೆಂಗ್ರಿ ಬಾ? ಹೌದು ಹೌದು. ಹಾ ಹಾ ಅಂತವ್ರು ನಾವಲ್ಲ. ಹಾ ಹೇಳಿದ ತಿಳ್ಕೊಂಡು ಮುಂದೆ ಶಾಣೆ ಆಗೋ ಪದ್ಧತಿ ತಂಗಿ ಬಲಿ ಅದ.
ಯಾಕಂತ ಕೇಳು, ಅಣ್ಣಾಜಿ ಅವರದಾರ.
ಯಾಕೆ ಬಾ? ಹೌದು
ಇವತ್ತ ನಮ್ಮ ಅಣ್ಣಾಜಿ ಅವರ ಒಂದು ತುಂಬಿದ ಅಮೃತದ ಕೊಡ ಇದ್ದಂಗ
ಹೌದು ಹೌದು. ಒಂದು ತುಂಬಿದ ಕೊಳ ಇದ್ದಂಗ, ಒಂದು ಬರೇ ಕಾಲೆ ತಂಬಿಗೆ.
ನಾವು ಚೆಂಬಿದ್ದಂಗ.
ಹೌದು ಹೌದು.
ಇವತ್ತ ತುಂಬಿದ ಅಮೃತದ ಕೊಡದಂದ ಎಟ್ಟು ಅಮೃತ ಚಲತ್ತದಲ್ಲ
ಹಾ ಎಟ್ಟು ತುಳಿಕಿ ಚಲ್ತಾರಲ್ಲ ಅಟ್ ಅಮೃತ ಮಾಡ್ಕೊಂಡು ಕುಡ್ಯಾನು.
ಅಟ್ಟು, ಹೌದಿಲ್ಲ?
ಹೌದು.
ಹೆಂಗ ಕೇಳು, ಇನ್ನ ಏನದ ಅದ ಇನ್ನ ಕ್ಯಾಲಿ ಒಳಗೆ ಹೇಳೋದದ.
ಹಾ ಹೇಳ್ರಲ್ಲ ಏನಿವಾ? ಹಾ ಯಾಕಾಗಲ್ದು?
ಹೆಂಗ ಕೇಳು, ಹಿಪ್ಪರ್ಗಿ ತಾಲೂಕ ಎಂಗಳಗೋರ ಜೈರಾಯ್ತ ನಾಡ ಮ್ಯಾಲ ಅಮೋಘ ಸಿದ್ಧ ಬಂದ ಭಕ್ತ ವತ್ಸಲ.
ನಾಡ ಮ್ಯಾಲ ವಾಕ್ಯಲ
ಏ ಕಂದ ಕೆಂಚಣ್ಣನ ಕವನ ಹಾಡವರ್ಗೆ ಬಂದಂಗ ಆನೆಯ ಬಲ. ನನ್ನ ಗುರುವ ಕೆಂಚಣ್ಣನ ಕವನ ಹಾಡವರ್ಗೆ ಬಂದಂಗ ಆನೆಯ ಬಲ.
ಏ ದಾನ ಮಾಡಿದರ ಬಾದ ಕೋರರೆ ಮಾಡಬಾರಗಾಡಲ ಕೈ ಮುಗಿದು ಹೇಳತಾರೆ ಒಂದು ಸಲ. ಹಾಡುವ ಹುಡುಗರಿಗೆ ಹರುಸಿನ ಹಾರ ಕೊಟ್ಟ ನೋಡರಿ ಬೆಂಬಲ. ಹಾಡುವ ಹುಡುಗರಿಗೆ ಹರುಸಿನ ಕೊಟ್ಟ ನೋಡರಿ ಬೆಂಬಲ.
ಹಾರೈಸಿ
ಏ ಹಿಪ್ಪರಗಿ ತಾಲೂಕ ಎಂಗಳಗೋರ ಜೈರಾಯ್ತ ನಾಡ ಮ್ಯಾಲ ತನ್ಗೊಂಡ ಸಿದ್ಧ ಬಂದ ಭಕ್ತ ವತ್ಸಲ. ಗುರುವ ಕೆಂಚಣ್ಣನ ಗುರುವ ಕೆಂಚಣ್ಣನ ನನ್ನ ಗುರುವ ಕೆಂಚಣ್ಣನ ನನ್ನ ಗುರುವ ಕೆಂಚಣ್ಣನ ಕವನ
ಹೌದಾ ಹೌದಾ ಹೌದಾ. ಹಾಡೋರ್ಗೆ ಬಂದಂಗಾನೆಯ ಬಲ.
ಗುರುವ ಕೆಂಚಣ್ಣನ ಕವನ ಹಾಡವರ್ಗೆ ಬಂದಂಗ ಆನೆಯ ಬಲ.
ಏ ದಾನ ಮಾಡಿದರ ಬಾದ ಕೋರರೆ ಮಾಡಬಾರಗಾಡಲ ಕೈ ಮುಗಿದು ಹೇಳತಾರೆ ಒಂದು ಸಲ. ಹಾಡುವ ಹುಡುಗರಿಗೆ ಹರುಸಿನ ಹಾರಸಿ ಕೊಟ್ಟ ನೋಡರಿ ಬೆಂಬಲ. ಹಾಡುವ ಹುಡುಗರಿಗೆ
ಹರಸಲ ಹಾರಸಿ ಕೊಟ್ಟ.
ಬೆಂಬಲ.
ಏ.